shorts ಹಾಕಿಕೊಂಡು ಸ್ಕೂಲ್ ಬ್ಯಾಗ್ ಹಾಕಿಕೊಂಡಿರುವ ಚುಟುಕ ಹಳ್ಳಿ ಹುಡುಗ ಶಾಂತ ಹಳ್ಳಿಯ ಬೀದಿಯಲ್ಲಿ ನಡೆಯುತ್ತಿದ್ದಾನೆ. ರಸ್ತೆಯಲ್ಲಿ ಬಿದ್ದಿರುವ ಮುರಿದ ಪೆನ್ಸಿಲ್ ನೋಡುತ್ತಾನೆ. ಅಚ್ಚರಿ ಭರಿತ ಮುಖದಿಂದ ಅದನ್ನು ಎತ್ತಿಕೊಳ್ಳುತ್ತಾನೆ. ಹುಡುಗನು ಪೆನ್ಸಿಲ್ ಹಿಡಿದ ಕ್ಷಣದಲ್ಲಿ ಅದು ಮಿಂಚು ಹೊಳೆಯತೊಡಗುತ್ತದೆ. ಸುತ್ತಮುತ್ತ ಮಿನುಗು ತಾರೆಗಳು ಹಾರುತ್ತವೆ. ಹುಡುಗನ ಕಣ್ಣುಗಳು ಅಚ್ಚರಿಯಿಂದ ಉಬ್ಬು ಹೋಗುತ್ತವೆ. ಪೆನ್ಸಿಲ್ ಹುಡುಗನ ಕೈಯಿಂದ ಹೊರಬಂದು ಹಾರುತ್ತಾ ಒಂದು ನಗುಮುಖವನ್ನು ಗಾಳಿಯಲ್ಲಿ ಬಿಡುತ್ತದೆ. ಹುಡುಗನು ಸಂತೋಷದಿಂದ ತಾಳ ತಟ್ಟುತ್ತಾನೆ. ಆವಾಗ ಪೆನ್ಸಿಲ್ನೊಳಗಿಂದ ಲಂಚ್ ಡಬ್ಬೆಯಷ್ಟು ಚಿಕ್ಕ ಮಾಂತ್ರಿಕನು ಏಕಾಏಕಿ ಹೊರಗಡೆ ಬಂದು ಬಿಡುತ್ತಾನೆ. ಅವನು ಲಂಬ ಜಡೆ, ಹೊಳೆಯುವ ಪಗಡಿಗೇಟು ಧರಿಸಿ, ನೀನು ನನ್ನನ್ನು ಎಚ್ಚರಿಸಿದೆ, ನಿನಗೆ ಒಂದು ಮಾಂತ್ರಿಕ ಇಚ್ಛೆ ಎಂದು ಕಣ್ಣೊಳು ಮಿಂಚುತ್ತಾ ಹೇಳುತ್ತಾನೆ. ಹುಡುಗನು ಗಂಭೀರವಾಗಿ ಯೋಚಿಸಿ, ನಮ್ಮ ಹಳ್ಳಿಯನ್ನೆಲ್ಲ ಒಂದು ಅದ್ಭುತ ಲೋಕವನ್ನಾಗಿಸು ಎಂದು ಮಿಂಚುತ್ತಿರುವ ಕಣ್ಣುಗಳಿಂದ ಹೇಳುತ್ತಾನೆ. ಮಾಂತ್ರಿಕನು ಪೆನ್ಸಿಲ್ನಿಂದ ಮಾಂತ್ರಿಕ ಗೆರೆಯನ್ನಾಡಿಸುತ್ತಾನೆ. ಹಳ್ಳಿಯ ಮರಗಳಲ್ಲಿ ಕ್ಯಾಂಡಿಗಳು ಬೆಳೆಯುತ್ತವೆ. ಆನೆಗೆ ಶೂಸ್ ಬರುವಂತೆ, ಆಟೋಗಳು ಹಾರುವಂತೆ ಜನರು ಮೂಗು ತೋಚಿಕೊಳ್ಳುತ್ತಾ ಅಚ್ಚರಿ ಪಡುವರು. ಮಾಯೆ ನಿಯಂತ್ರಣ ತಪ್ಪಿ ಬಿಟ್ಟಂತೆ ಮನೆಗಳು ನೃತ್ಯ ಮಾಡುತ್ತವೆ. ಕೋಳಿಗಳು ಹಾಡ ಹಾಡುತ್ತವೆ. ಆಕಾಶದಿಂದ ಮಾವು ಬೀಳುತ್ತದೆ. ಹುಡುಗ ಮತ್ತು ಮಾಂತ್ರಿಕರು ಗಾಬಿ ಗಾಬರಿಗೊಳ್ಳುತ್ತಾರೆ. ಮಾಂತ್ರಿಕನು ಪೆನ್ಸಿಲ್ನಿಂದ ದೊಡ್ಡ ರೇಸರನ್ನು ಚಿತ್ರಿಸಿ ಎಲ್ಲವನ್ನು ಹಿಂದಕ್ಕೆ ತಳ್ಳುತ್ತಾನೆ. ಎಲ್ಲವೂ ನಿಧಾನವಾಗಿ ಸಾಮಾನ್ಯ ಸ್ಥಿತಿಗೆ ಮರಳುತ್ತದೆ, ಕೆಲವೊಂದು ಕುತೂಹಲಕಾರಿಯಾದ ತಿರುವುಗಳನ್ನು ಬಿಟ್ಟು. ಮಾಂತ್ರಿಕನು ಹುಡುಗನಿಗೆ ಸಲಾಂ ಕೊಟ್ಟು ಪೆನ್ಸಿಲ್ಗೆ ಹಿಂದಿರುಗುತ್ತಾನೆ. ಪೆನ್ಸಿಲ್ ಮತ್ತೆ ಹುಡುಗನ ಕೈಗೆ ಬಂದು ಮೌನವಾಗುತ್ತದೆ. ಹುಡುಗನು ಪೆನ್ಸಿಲ್ ಅನ್ನು ಜೇಬಿನಲ್ಲಿ ಇಟ್ಟುಕೊಂಡು ಮನೆ ಕಡೆ ಹೆಜ್ಜೆ ಇಡುತ್ತಾನೆ. ಹಿಂದಿರುಗಿ ಪ್ರೇಕ್ಷಕರ ಕಡೆಗೆ ಚುಟುಕು ನಗೆಯೊಂದಿಗೆ ಕಣ್ಣು ಬಿಂಡುತ್ತಾನೆ.